ಸಪೋರ್ಟಿಂಗ್. ಶಶಿ ಟಿ ವಿ ಅಣ್ಣ ಮಾತಾಡ್ಸಿ ನನಗೆ ಅಂತೇಳಿ ಅಳ್ತಿದ್ದಾಳೆ. ರುಕ್ಸಾನ ಸಪೋರ್ಟಿಂಗ್. ಅಯ್ಯೋ ನಾನು ದಡ್ಡ, ನಿಮಗೆ ಯಾವಾಗ ಹೇಳ್ದೆ ದಡ್ಡ ಅಂತ ಅಂತಿದ್ದಾರೆ ಅನ್ನಿ. ಸೂಪರ್ ಸಪೋರ್ಟಲ್ಲಿದ್ದಾರೆ Ruksana. Madam support full madam, you are super ಅಂತಿದ್ದಾರೆ. ರೋಷನ್ ಡಾಗ್ ಸಿಂಪಲ್ ಹುಡುಗ ಆಶಾ ಅವರೇ ಶುಭ ಸಂಜೆ ಅಂತ ಬಂದರು. ಸಿಂಪಲ್ ಹುಡುಗ ಯಾರು ಗೊತ್ತಾ? ನಮ್ಮ ಏ ಸಿಂಪಲ್ ಹುಡುಗ ನಮ್ಮ ನಾಯಕ್ ಸರ್ರೇ, ಕರೆಕ್ಟ್ ತಾನೇ? ಕರೆಕ್ಟ್, ನಾಯಕ್ ಸರೇ ಸಿಂಪಲ್ ಹುಡುಗ ಅಲ್ವಾ? ಶಶಿ ಟಿ ವಿ ಅಣ್ಣ ಅಂತ ಅಳ್ತಿದ್ದಾಳೆ. ಟೈಗರ್ ನಮ್ಮ ಶಶಿಗೆ ಮಾತಾಡ್ಸು, ಅಳ್ತಿದ್ದಾಳೆ. ಪಾಪು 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 ನನ್ನ ಮುದ್ದು ಪಾಪು ಅಂತೇಳಿ ಬಸ್ಸು ಬಂದರು. Madam today live I am happy to hear dog ನಾಯಿ ರೋಷನ್ ಅಂತೇಳಿ ರೋಷನ್ ಡಾಗ್ ಹೇಳ್ತಾ ಇದೆ. ಬೌ ಬೌ ಅಂತ ಬೊಗಳುತ್ತಾ ಇದೆ ರೋಷನ್ ಡಾಗ್. ಬಸ್ಸು ಅಂತಿದ್ದಾರೆ ಶಶಿ. ಪಾಪು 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 ಅಂತಿದ್ದಾರೆ ಬಸ್ಸು. ಟೈಗರ್ ಯಾಕೆ ಶಶಿಗೆ ಮಾತಾಡಿಸ್ತಾ ಇಲ್ಲ, ಅಳ್ತಾ ಇದ್ದಾಳೆ ನೋಡು. ಬಸ್ ಆಶಾ ಅವರೇ ದೀಪ ಅವ್ರ ಕತೆ ಕೇಳಿ ಸ್ವಲ್ಪ ಅಂತಿದ್ದಾರೆ. ಏ ಇರು ದೀಪು, ಯಾಕೆ? ಹಾ ಹೇಳಿ, ಏನ್ ಕತೆ? ಪಾಪು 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 ನನ್ನ ಮುದ್ದು ಪಾಪು ಅಂತೇಳಿ ಬಸ್ಸು ಹೇಳ್ತಿದ್ದಾರೆ. ಬಸ್ಸು ಅಂತ ಸಿಟ್ ಮಾಡ್ತಾ ಇದ್ದಾಳೆ Shashi. On support Ruksana, Basu supporting, Basu supporting, Ruksana supporting, thank you. Roshan dog supporting, thank you. Super singing. ಅಯ್ಯೋ ನಿಮಗೋಸ್ಕರ ಕಳಿಸಿದ್ದು. ದೀಪ ಅವರಿಗೆ ನನ್ನ ಶತ್ರು, ಅವ್ರಿಗೆ ಬೇರೆ ಹಾಡಿದೆ. ಹೌದಾ? ದು ನೀವು ಒಬ್ರಿಗೊಬ್ರು ಶತ್ರು, ಒಬ್ರಿಗೊಬ್ರು ಮಿತ್ರ, ಆಮೇಲೆ ಶತ್ರು, ಆಮೇಲೆ ಮಿತ್ರ. Like done, thank you. Nayak sir ಅಲ್ವಾ ಸಿಂಪಲ್ ಹುಡುಗ, ಕರೆಕ್ಟ್ ತಾನೇ? ಬಸ್ಸು ಸಾಕು, ಕಾಫಿ ಆಯ್ತಾ ಅಂತ ಶಶಿ ಕೇಳ್ತಾ ಇದ್ದಾಳೆ. Madam you live good, I am happy to hear good ನಾಯಿ ರೋಷನ್ ಅಂತಿದ್ದಾರೆ. ಡಾಗ್ ನಾಯಿ ಅಂತ ರೋಷನ್ ಡಾಗ್ ಹೇಳ್ತಾ ಇದ್ದಾರೆ. ನಾನಿನ್ನು ಬರ್ತೇನೆ, ನೀವು ನಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡಿ. ಇಲ್ಲಿ ಇರೋರಿಗೆಲ್ಲರಿಗೂ ಆಮಂತ್ರಣ ಕೊಡ್ತಾ ಇದ್ದೇನೆ, ಪ್ಲೀಸ್ ಬಂದು ಲೈವ್ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಅಂತೇಳಿ ರುಕ್ಸಾನ ಹೇಳ್ತಾ ಇದ್ದಾಳೆ. ಓಕೆ ಓಕೆ ರುಕ್ಸು, ಆಲ್ಮೋಸ್ಟ್ ಆಲ್ ಬರ್ತೀನಿ ಆಯ್ತಾ. ಬಸ್ಸು ಪಾಪು ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೇಡಮ್ ಊಟ ಎಸ್ ಅಂತಿದ್ದಾರೆ. ಊಟ ಇನ್ನೂ ಆಗಿಲ್ಲ ರೋಷನ್ ಡಾಗ್, ಇನ್ನೂ ಲೇಟ್. ಶಶಿ ಬಸ್ಸು ಅಂತ ಕೋಪ ಮಾಡ್ತಾ ಇದ್ದಾಳೆ. ಬಸ್ಸು ಪಾಪು ಅಂತಿದ್ದಾರೆ. ಆಶಾ ಅವರೇ ಅಂತಿದ್ದಾರೆ.
ಹೇಳಿ ನಾಯಕ್ ಸರ್, ಹೇಳಿ ಹೇಳಿ, ನಂಗೆ ಗೊತ್ತಾಯ್ತು ನೀವೇ ಅಂತ. ಕಾವ್ಯ ಮೇಡಮ್ ಅಂತಿದ್ದಾರೆ, ಪಾಪು ಅಂತಿದ್ದಾರೆ. ಬಸ್ಸು ಹುಡುಗಿರ್ನೆಲ್ಲ ಮುಂದೆ ಇಟ್ಟು ಸ್ಕೆಚ್ ಹಾಕ್ತಿರೋ ಪ್ರೀತಿ ಅಂತ ಹಿಂದೆ ಹೋದರೆ ಚುಚ್. ಓ ಇದು ಹುಡುಗಿರ್ನೆಲ್ಲ ಮುಂದೆ ಇಟ್ಟು ಸ್ಕೆಚ್ ಹಾಕ್ತಾರೋ ಪ್ರೀತಿ ಅಂತ ಹಿಂದೆ ಹೋದ್ರೆ ಚುಚ್ಚಿ ಬಿಡ್ತಾರೋ. ಗೋಳು ಕಣೋ ಖಾಲಿ ಹಾಳೆ ಕಣೋ, ಆ ಬ್ರಹ್ಮ ಬರೆವ ಬರಹದಲ್ಲಿ ಏನು ಬರ್ತಾ ಇಲ್ಲ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಬಿಡಬೇಡ ಅವನ್ನ ಹೊಡೆಯಲೇ. ಚಿರಪುರ ಕಲಿಸು ಗೊತ್ತಿಲ್ಲ, ಮುಂದಕ್ಕೆ ಮುಂದಕ್ಕೆ ಗೊತ್ತಿಲ್ಲ. ಬಸ್ಸು ಪಾಪು ಅಂತಿದ್ದಾರೆ. ಶಶಿ ಅಣ್ಣ ಈ ಐಡಿಂದ ಗಿಫ್ಟ್ ಕೊಡಿ ಅಂತಿದ್ದಾಳೆ. ಬಸ್ಸು ಅಂತಿದ್ದಾಳೆ ಶಶಿ, ಪಾಪು ಅಂತಿದ್ದಾರೆ. ಬಸ್ಸು ಆನ್ ಸಪೋರ್ಟಲ್ಲಿದ್ದಾರೆ ನಮ್ಮನಿ. Madam your song super, thank you thank you. Oh no ಅಂತಿದ್ದಾಳೆ ಶಶಿ, ಪಾಪು ಅಂತಿದ್ದಾರೆ ಬಸ್ಸು. ಮೇಡಮ್ you good ಅಂತಿದ್ದಾರೆ ರೋಷನ್ ಡಾಗ್. ನಮ್ಮ ಟೈಗರ್ ಎಲ್ಲೋದ್ರು ಪಾಪ. ಶಶಿ ಅಣ್ಣ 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 ಅಂತ ಹೇಳಿ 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 ಹೇಳಿನೇ ಓ ಅವ್ರು ಮಾತಾಡಿಸ್ದೆ ಹೋಗ್ಬಿಟ್ರಲ್ಲ. ತ್ರಿವೇಣಿ ಸಿಸ್ಟರ್ ಇದ್ರ? Okay okay.